ಇವರು ಮತ್ತೆಲ್ಲ ಸೇರ್ಕೊಂಡು ಸಮಾರಂಭದ ಒಂಥರ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನಾನು ಅನ್ಕೊಂಡು ರೂಮ ಕೂತ್ಕೊಂಡು ಮಾತಾಡೋದು ಮಾಡಿದ್ದೆ. ನನ್ನ ಮನಸ್ಸಲ್ಲಿ ಇದ್ದು, ಮೈಂಡಲ್ಲಿ ಇದ್ದಿದ್ದು. ಇಲ್ಲಿ ಬಂದು ನೋಡ್ತೀನಿ ಸ್ಟೇಜು ಹೆಂಗ್ ಮಾತಾಡೋದು ಅಂದ್ರೆ ಅಲ್ಲೇ ಮಾತಾಡಿದ್ವಿ, ಈಗ ಆಲ್ರೆಡಿ ಚರ್ಚೆ ಮಾಡಿದ್ವಿ. ಇವತ್ತು ಬಹಳ ಮುಖ್ಯವಾಗಿ ನನ್ನ ಜೊತೆ ಓದ್ದವರು ಒಂದು 20 ಜನದ ಹೆಸರು ಹೇಳಬಲ್ಲೆ. ಸೋಮಣ್ಣ ಜೊತೆ ಓದಿದ್ರೆ ಸೋಮಣ್ಣ ಹೇಳ್ತಾರೆ, ಲೋಕೇಶ್ ಜೊತೆ ಓದಿದ್ರೆ ಲೋಕೇಶ್ ಹೇಳ್ತಾರೆ, ರಮೇಶ್ ಜೊತೆ ಓದ್ ಗೋಪಿ ಜೊತೆ ಓದ್ ಗೋಪಿ, ನಮ್ಮ ಮಲ್ಲಿಯಪ್ಪ ಎಲ್ಲರೂ ಅವ್ರ ಜೊತೆ ಓದಿದರು ಹೆಸರುಗಳನ್ನ ದಯವಿಟ್ಟು ಇವತ್ತೇ ನಿಮ್ಮ ವಾಟ್ಸಪ್ ಗ್ರೂಪ್ ಮಾಡಿದರೆ ಎಲ್ಲರೂ ಅಡ್ಮಿನ್, ಅದಕ್ಕೆ ಎಲ್ಲ ಆ್ಯಡ್ ಮಾಡ್ಕೊಂತ ಹೋಗೋದು. ಸೊ ಮೊದಲು ಅದನ್ನು ಮಾಡಿ. 350 ಇದ್ದಿದ್ದು 1,000 ಜನ ಆಗ್ಬೇಕು ಈ ಒಂದು ವಾರದಲ್ಲಿ. ನಾನು ಮನಸ್ಸು ಮಾಡೋದು 10 ಜನ ಸೇರಿಸ್ಬೇಕು, ಒಬ್ಬರನ್ನು ಸೇರಿಸಿಲ್ಲ ನಾನು, ಒಬ್ಬೊಬ್ಬರನ್ನ ಸೇರಿಸಿಲ್ಲ. ನನ್ನ ಗ್ರೂಪ್ ಇರೋದು ಅದು. ಅದಕ್ಕೆ ಹೇಳಿ ಇಂಗ್ಲೀಷಲ್ಲಿ ಬರಲ್ಲಪ್ಪ ಎಲ್ಲ ಇಂಗ್ಲೀಷ್ ತುದಿಪೇಟೆ ಶಾಲೆ ಓಲ್ಡ್, ಅದು ಕನ್ನಡದಲ್ಲಿ ಎಲ್ಲರಿಗೂ ಬರಲ್ಲ ಅದು ಬರೆಯೋಕ್ಕೆ. ಅಲ್ವ ಕಣ? ಬರೋ ಟೈಪ್ ಮಾಡಕ್ಕೆ ಬರುತ್ತೆ ಕನ್ನಡದಾಗೆಲ್ಲ? ಏನೋ ಕಣ, ಕನ್ನಡದಲ್ಲಿ ಟೈಪ್ ಮಾಡಕ್ಕೆ ಬರುತ್ತೆ ಫೋನಾಗ ಎಲ್ಲರಿಗೂ ಕಷ್ಟ. ಅದಕ್ಕೆ ಇಂಗ್ಲೀಷಲ್ಲಿ ಮಾಡು ಅಂತ ಹೇಳಿದ್ದೀನಿ. ಹಾಗಾಗಿ ನನಗೂ ಈಗ ತುದಿಪೇಟೆ ಶಾಲೆ ಕನ್ನಡ ಹೊಡಿ ಅಂತಂದ್ರೆ ನನಗೆ ಬರೋದೇ ಇಲ್ಲ, ಅದು ತುಂಬ ಕಷ್ಟ ಆಗ್ತದೆ. ಅದೇ ಬಾರಿ ಕನ್ನಡ ಟೈಪಿಂಗ್ ಕಲ್ತಿಲ್ಲ.